ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಇವತ್ತು ಅಪರೂಪಕ್ಕೆ ಇತಿಹಾಸದಲ್ಲೇ ಮೊದಲ ಬಾರಿಗೆ, ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮುದ್ದೆನ ಮಾಡಿದರು. ಆ ಮುದ್ದೆನ ತಿನ್ನೋಕ್ಕೆ ಸಂಗೀತ ಅವರಿಗೆ ಕರೆಯೋದು ನೆನಪೇ ಇಲ್ಲ ಕಾರ್ತಿಕ್ ಮತ್ತು ಪ್ರತಾಪ್ಗೆ. ಕಾರ್ತಿಕ್, ಮೈಕಲ್, ಹಾಗೆ ವಿನಯ್ ತುಂಬ ಜನ ತಿಂತಾರೆ. ಬಟ್ ಸಂಗೀತ ಸ್ವಲ್ಪ ತಲೆ ನೋಯ್ತಿದೆ ಅಂತ ಮಲಗಿರ್ತಾರೆ. ಆವಾಗ ಇವರು ಹೋಗಿ ಚೆನ್ನಾಗಿ ತಿಂದು ಬರ್ತಾರೆ ಮುದ್ದೆನ. ಆವಾಗ ಫುಲ್ಲು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸಂಗೀತ. ಇಲ್ಲಿ ಬಂದು ಪ್ರತಾಪ್ಗೆ ಕರೆದು ಬೈತಾ ಇದ್ದಾರೆ, ಏನು ನನ್ಗೆ ನಿಮ್ಗೆ ಅಷ್ಟು ಗೊತ್ತಿಲ್ವಾ, ಕಾರ್ತಿಕ್ ಡೈಲಿ ನನ್ನ ಬಿಟ್ಟು ತಿಂತಾ ಇರಲಿಲ್ಲ, ಇವತ್ತು ಹೋಗ್ಬಿಟ್ಟು ತಿಂದಿದ್ದೀರ, ಮುದ್ದೆ ಮಾಡಿದ್ದಾರೆ, ನನ್ನ ಫೇವ್ರೇಟು, ಹೋಗಿ ತಿಂದಿದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ, ಹಂಗೆ ಹಿಂಗೆ ಅಂತ ಬೈತಾ ಇದ್ದಾರೆ. ಅಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಜೊತೆ ಮಾತಾಡಬೇಡ ಹೋಗು ಅಂತಲೂ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರತಾಪ್ ಅವರು ಬಾ ದೀದಿ ಇನ್ನೊಂದು ಸರ್ತಿ ಮಾಡ್ಕೊಡ್ತೀನಿ ಬಾ ಅಂತ ಇಲ್ಲಿ ಪ್ರತಾಪ್ ಅವರು ಸಮಾಧಾನ ಮಾಡ್ತಾ ಇದ್ದಾರೆ. ಸಂಗೀತ ಮಲ್ಕೊಂಡು don't care ಮಾಡ್ತಾ ಇದ್ದಾರೆ. ಕಾರ್ತಿಕ್ಗೂ ಮಾತಾಡ್ಸೋರು ಮಾತಾಡ್ತಾ ಇಲ್ಲ, ಇಬ್ಬರಿಗೂ ಮಾತಾಡಿಸ್ತಾ ಇಲ್ಲ. ಮುದ್ದೆ ನೀವೇ ತಿಂದಿದ್ದೀರ ನನಗೆ ಬಿಟ್ಟು ಅಂತ ತುಂಬ ಬೇಜಾರಲ್ಲಿದ್ದಾರೆ ಸಂಗೀತ ಅವರು. ಮಲಗಿದ್ದಾರೆ, ಎಷ್ಟೇ ಎದ್ರೂ ಹೇಳ್ತಾ ಇಲ್ಲ ಮೇಲೆ.